ಹಾಯ್ ಎಲ್ರಿಗೂ ನಮಸ್ಕಾರ ವಿದ್ಯಾರ್ಥಿಗಳು, ಎಲ್ರಿಗೂ ಸ್ವಾಗತ. 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ಈ ದಿನದಂದು ಶುರುವಾಗುತ್ತೆ. ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ, ಎಲ್ಲೂ ಕೂಡ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ, ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮತ್ತು ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದರೆ ಕೋರ್ಟ್ ತೀರ್ಪು ಇನ್ನೂ ಕೂಡ ಬಂದಿಲ್ಲ. ಆದರೆ ನಾನೊಬ್ಬರು ಶಿಕ್ಷಕರಿಗೆ ಒಂದು ಕಾಂಟ್ಯಾಕ್ಟ್ ಮಾಡಿ ಮಾತಾಡಿದೆ. ಅವ್ರು ಹೇಳಿರುವ ಪ್ರಕಾರ ಸ್ನೇಹಿತರೆ ಈ ದಿನದಂದು ಶುರುವಾಗುತ್ತೆ. ಯಾವ ದಿನ ಅಂತ ನನಗೆ ತಿಳಿಸ್ಕೊಡ್ತೀನಿ. ಆದರೆ ಸ್ನೇಹಿತರೆ ಇವಾಗ ಇನ್ನೂ ಕೋರ್ಟ್ ತೀರ್ಪು ಬಂದಿಲ್ಲ ಸ್ನೇಹಿತರೆ. ನೀವು ಇನ್ನೂ ಈಗ ಕೋರ್ಟ್ ತೀರ್ಪು ಬಂದಿಲ್ಲ. ಏನಪ್ಪ ಅಂತಂದರೆ ಇನ್ನೊಂದು ಕೋರ್ಟ್ ತೀರ್ಪಿಗೆ ಇನ್ನೊಂದು 1 ಅಥವಾ 2 ದಿನ ಬಿಟ್ಟು ಖಂಡಿತವಾಗ್ಲೂ ಕೋರ್ಟ್ ತೀರ್ಪು ಬರುತ್ತೆ. ಏನು ಹೇಳುತ್ತೆ ಮತ್ತು ಪಬ್ಲಿಕ್ ಪರೀಕ್ಷೆ ಇದೆಯಾ ಇಲ್ವೋ ಎಲ್ಲ ಕಂಪ್ಲೀಟ್ ಆದ ಮಾಹಿತಿಯನ್ನು ಕೋರ್ಟ್ ಹೇಳುತ್ತೆ. ಆವಾಗ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಆದರೆ ನಾ ಇದೊಂದು ಊಹೆ ಮೇಲೆ ಹೇಳ್ತಾ ಇರುವಂಥದ್ದು ಮತ್ತು ಅವ್ರು ಹೇಳಿರುವ ಪ್ರಕಾರ ನಾನು ಹೇಳ್ತಿರುವಂಥದ್ದು, ಆ ಸರ್ ಹೇಳಿರುವ ಪ್ರಕಾರ ನಾನು ಹೇಳ್ತಾ ಇರುವಂಥದ್ದು. ನಾನು ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿದೆ, ಅವ್ರು ಹೇಳಿದರು ಈ ದಿನದಂದು ಶುರುವಾಗುತ್ತಂತ ಸ್ನೇಹಿತರೆ. ಯಾವ ದಿನದಂದು ಅಂತಂದರೆ ಸ್ನೇಹಿತರೆ ಏನು ಒಂದು ಸೋಮವಾರ ಅಥವಾ ಮಂಗಳವಾರ ಎಕ್ಸಾಮ್ ಶುರುವಾಗುತ್ತಂತೆ ನಿಮಗೆ. ಯಾಕಪ್ಪ ಅಂತಂದರೆ ಇನ್ನೊಂದು 2-3 ದಿನ ಬಿಟ್ಟು ಖಂಡಿತವಾಗಿಯೂ ತೀರ್ಪು ಬರುತ್ತಲ್ಲ, ಆವಾಗ ನಿಮಗೆ ಸೋಮವಾರ ಅಥವಾ ಬಿಟ್ಟರೆ ಮಂಗಳವಾರ ನಿಮಗೆ ಪಬ್ಲಿಕ್ ಎಕ್ಸಾಮ್ ಶುರುವಾಗುತ್ತಂತೆ. ಪಬ್ಲಿಕ್ ಎಕ್ಸಾಮ್ ಅಥವಾ ಶಾಲಾ ಮಟ್ಟದಲ್ಲಿ ಯಾವುದೋ ಒಂದು. ಆದರೆ ಮಂಗಳವಾರ ಅಥವಾ ಅಂದರೆ ಸೋಮವಾರ ಅಥವಾ ಮಂಗಳವಾರ ಕಂಟಿನ್ಯೂ ಆಗಿ ಖಂಡಿತವಾಗ್ಲೂ ಎಲ್ರಿಗೂ ಎಕ್ಸಾಮ್ ಶುರುವಾಗುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಖಂಡಿತವಾಗ್ಲೂ ಇದು ಅವ್ರು ಹೇಳಿರೋ ಪ್ರಕಾರನ ಹೇಳ್ತಾ ಇರುವಂಥದ್ದು. ಆದರೆ ಕೋರ್ಟಿಂದ ಇನ್ನೂ ತೀರ್ಪು ಬಂದಿಲ್ಲ. ಕೋರ್ಟಿಂದ ತೀರ್ಪು ಬಂದಾಗ ನಿಮ್ಗೆ ಗೊತ್ತಾಗುತ್ತೆ ಯಾವಾಗ ಎಕ್ಸಾಮ್ ಶುರುವಾಗುತ್ತಲ್ಲ, ಕಂಪ್ಲೀಟ್ ಆದ ಮಾಹಿತಿ ಗೊತ್ತಾಗುತ್ತೆ ನಿಮಗೆ ಸ್ನೇಹಿತರೆ. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೂ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಬಿಟ್ಟು ಬೆಲ್ ಮಾಡ್ಕೊಳ್ಳಿ, ಕ್ಲಿಕ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.